ಪಪ್ಪ, ಮಮ್ಮಿ, ನಿಮಗ ಸಾಲಿಂದ ಬರ್ತಾನ ಅಡಿಗೆ ಮಾಡೋದು ಕೊಬ್ಬರಿ ನಿಮ್ಗ, ಕಾಮನ್ ಸೆನ್ಸ್ ಇಲ್ಲ ನಿಮ್ಗ.
ಗಿಡ್ಡ, ನನಗ ನಿಮ್ಮ ಅವ್ಗ ಸಂಡಾಸ್ ಹತ್ತಿ ಬಿಟ್ಟೈತ್ಲೆ. ಅವ್ನವ್ನ ನಿಮ್ಮ ಅವ್ವ ಬ್ಯಾಸ್ಗಿ ದಿನದಾಗ ಸೀಕಣಿ ಮಾಡಿಬಿಟ್ಟಾಳ. ಅವನವನ ಇಬ್ರು ಸೇರ್ಸಿ ಆ ಸೀಕಣ್ಯಾಗ ಚಪಾತಿ ಕಲ್ಸ್ಕೊಂಡ್ ಶಿಸ್ತ್ನ್ಯಾಗ ತಿಂದ್ಬಿಟ್ಟಿವಿ. ಒಟ್ಟೊಟ್ಟ ಸಂಡಾಸ್ ನಿಂದ್ರ ಹೋಲ್ತಲೆ ಗಿಡ್ಡ. ಈಗರ ನೀನಾರ ಸಾಲಿ ನಿಂತ್ರ ಬಂದಿ, ನೀನಾರ ಹೋಗಿ ಆ ಗ್ಯಾಸ್ ತುಂಬ್ಕೊಂಬ ಹೋಗಪ್ಪ ಈಗರ.
ಗ್ಯಾಸ್ ತುಂಬ್ಕೊಂಬರೋದು ಅರು ಇಲ್ಲ ನಿಮಗ. ದನ ತಿನ್ನಂಗ್ ತಿನ್ನೋದು, ಕಟ್ಟ ಮ್ಯಾಗ ಬಿದ್ದು ಬಿಡುದು. ಗ್ಯಾಸ್ ತಂಬರ್ರಿ, ತುಂಬಿ ಕೊಡ್ತೇನೆ.
ಆ, ನೀ ಗ್ಯಾಸ್ ತುಂಬ್ತೀಯಾ?
ಗ್ಯಾಸ್ ತಂಬರ್, ತುಂಬಿ ಕೊಡ್ತೇನೆ. ಎಷ್ಟೋ ಮಂದಿ ತುಂಬಿನ, ನನ್ ಟೆಕ್ನಿಕ್ ಏನ ಗೊತ್ತಿಲ್ಲ ನಿಮಗ.
ಹಾ, ತುಂಬು ತುಂಬು.
ಹ್ಮ್, ತಗೋ ತುಂಬು.
ಯವ್ವ. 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 ತುಂಬಿ ನೋಡ್ ಗ್ಯಾಸ್, ಪಟ ಪಟ ಒಂದ್ ಹಗ್ರಸ್ ಮಾಡ್ಕೊಂಬ. ಯವ್ವ, ತುಂಬಿ ತುಂಬಿ ಸಾಕಾತವ್ವ.
ಚೀ ಅಪ್ಪೋ, ಯಾಕೆ ಗ್ಯಾಸ್ ಅದು? ಕರ್ಮ ಕರ್ಮ, ಎಂತ ಉಸುಟ್ಟು, ಚೀ ಹೊಲಸ.
ನೀವು ತುಂಬ್ಕೊಂಬರ್ಬೇಕಿಲ್ಲ, ಮತ್ತೆ ಹೊಲಸ್ ಹೊಲಸ್ ಅಂತ. ಹತ್ತು ರೂಪಾಯಿ ಕೊಡು, ನಾ ಅಂಗಡಿಗೆ ಹೋಗಿ ಏನಾರು ತಿಂದು ಬರ್ತೀನಿ. ನನಗೂ ಹೊಟ್ಟೆ ಹಸ್ತದ.
ಗ್ಯಾಸ್ ತುಂಬ್ಕೊಂಬಟ ಒಂದ್ ರೂಪಾಯಿನೂ ಕೊಡಲ್ಲ ನಿನಗ. ಗ್ಯಾಸ್ ತುಂಬ್ಕೊಂಬ, ಹತ್ತು ರೂಪಾಯಿ ಕೊಡ್ತೀನಿ, ಅಂಗಡಿ ಹೋಗಿ ಚಿಪ್ಸ್ ತಿನ್ನಾಕತ್ತಿ. ಮುಸ್ಬಿಟ್ಟ ಗ್ಯಾಸ್ ತುಂಬ್ದಂಗ ಅನ್ನೋದು. ಆ ಎಷ್ಟೋ ಮಂದಿ ಗ್ಯಾಸ್ ತುಂಬ್ಯಾನಂತೀವ ಭಾಡ್ಯ.
ಏನ್ಲೇ ಗಿಡ್ಡ, ಇದು ಗ್ಯಾಸ್ ತುಂಬ್ದಂಗಂತಾರ ಇದು ಎಂತದಪ್ಪ ಹೊಲಸು ಕೂಸ್ ಬಿಡೋದು. ಯಪ್ಪೋ, ಸಾಕಾತಪ್ಪ ನನಗದು. ಹೋಗು ಹೊರಗೆ ಹೋಗ ಕಡೆ, ಮನೆ ತುಂಬ ಅದೇ ವಾಸನೆ ಬರಾಕತ್ತದ ನನಗತ್ರ ಈಗ.
ಪಟ್ಟಣ ಹತ್ತು ರೂಪಾಯಿ ಅಂಗಡಿಗೆ ಹೋಗ್ತೀನ.
ಮೊದಲು ಹೋಗುವ ನೀನು ಹುಚ್ಚಗ, ತಗೋ ಹತ್ತು ರೂಪಾಯಿ, ಹೋಗು. ಎಲ್ಲಿಂದ್ರ ಹೋಗಿ ಮೊದಲು. ಏನು ಹೊಲಸು ಕೂಸ್ ಬಿಡ್ತಾವ ನೀನು ಹುಚ್ಚ.
ಹಂಗ ಅಂಗಡಿಗೆ ಹೋಗಿ ಚಿಪ್ಸ್ ತಿಂದ ಬಾ, ಗುಡದ ಕಡೆ ಹೋಗಿ ಪಟ್ ಪುಡ್ ಅನ್ಸ ಬಾ, ಮನ್ಯಾಗ ಬಂದ್ ಹೂಸ್ ಬಿಡ್ಬೇಡ.
ನಮ್ಮ ಡ್ಯಾಡಿ ರೊಕ್ಕ ಕೊಟ್ಟಾನ, ನಾ ಚಿಪ್ಸ್ ತಿಂತೀನಿ. ಓಣ ಚಿಪ್ಸ್ ಕೊಡು, ಓಣ ಚಿಪ್ಸ್ ಕೊಡು, ಓಣ ಚಿಪ್ಸ್ ಕೊಡು, ಓಣ ಚಿಪ್ಸ್ ಕೊಡು, ಓಣ ಚಿಪ್ಸ್ ಕೊಡು.
ಏ ಅಡ್ಸಿಕೆ ಅಡಿಮಲ್ ಕೊಡು, ಏನ್ ಪಬ್ಜಿ ಆಡ್ತಿಲ್ಲ ಪಿಸ್ರ್ಯಾ?
ಏ ಹಸಿಕ, ಚಿಪ್ಸ್ ಕೊಡು, ಚಿಪ್ಸ್. ಎಷ್ಟ್ ಹೊಯ್ಕೋಬೇಕ್ಲೆ ನನ್ಗ?
No, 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 no.
ಇನ್ನ ಐದು ರೂಪಾಯಿ ಕೊಡ್ಲೆ, ಮಾರಿ ಏನ್ ನೋಡ್ತಿ?
ಒಡೆಕಲ್ ಬಸವಣ್ಣವರು, ಬಬಲಾದಿಯವರು, ಬಾಲ ಬಸವಣ್ಣವರನ್ನು ನೋಡ್ರಿ. ಮುಂಬರುವ ದಿನಗಳಲ್ಲಿ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಸ್ವಿಯಲ್ಲಿ ನೋಡ್ರಿ, ಮಾಡಬಾರ್ದನ್ನು ಮಾಡ್ತೀರಿ, ನೋಡಬಾರ್ದನ್ನು ನೋಡ್ತೀರಿ, ಕೇಳಬಾರ್ದನ್ನು ಕೇಳ್ತೀರಿ ನೋಡ್ರಿ. ಮುಂಬರುವ ದಿನಗಳಲ್ಲಿ ಎರಡ್ ಸಾವಿರದ ಮೂವತ್ತರ ಇಸ್ವಿಗೆ ದಕ್ಷಿಣ ಜಿಲ್ಲೆಯಲ್ಲಿ ಮಂಗಳೂರು, ಉಡುಪಿ, ಗುಜರಾತ್, ತಮಿಳುನಾಡು, ಮಹಾರಾಷ್ಟ್ರ, ಕೇರಳ, ಕರ್ನಾಟಕ ಜಲಪ್ರಳಯ ಆಗುವ ಮುನ್ಸೂಚನೆ ಇದೆ ನೋಡ್ರಿ. ಆ ಕಾಲಕ್ಕೆ ಮೆರೆದವನು ಉರಿದು ಹೋಗುವ ಕಾಲ ಬರುತ್ತೆ ನೋಡ್ರಿ.
ಓ ಮಾಮ.
ಏ ಕಾಕ.
ಆ ಏನ್ ಹೇಳ್ರಪ್ಪ?
ಕಾಕಾರ, ನಿಮ್ ಮಗ ಒಟ್ಟ ಸಾಲಿ ಬರಾಕತ್ತಿಲ್ಲ ನೋಡ್ರಿ ಇವತ್ತ.
ಇವತ್ ಸ್ವಲ್ಪ ಹೇಳ್ರಿ ಅವಂಗ. ಹೌದಾ, ಇವತ್ ಸಾಲಿಗ ಬರಾಕತ್ತಿಲ್ಲ ಅವ? ಇಷ್ಟು ದಿನ ಚಲೋ ಹೊತ್ನ್ಯಾಗ ಹೋಗ್ತಿದ್ನಲ್ಲ, ಇವತ್ತೇನಾಯ್ತು ಅವಂಗ? ದಾಡಿ ಮಾಡ್ತೀನಿ ತಡಿ ಅವಂಗ.
ಇವತ್ತ ಪೇಪರ್ ಅದಾವ್ರಿ, ಅದಕ್ಕ ಹೆಡ್ ಮಾಸ್ಟರ್ ಕರ್ಕೊ ಬಾ ಅಂದಾರ, ಅದಕ್ಕ ಬಂದೀವ್ರಿ.
ಹೌದಾ, ಪೇಪರ್ ಅದಾವ ಇವತ್ತ? ಇಷ್ಟು ದಿನ ಚಂದಾಗ ಹೋಗ್ತಿದ್ನವ, ಇವತ್ತ ಹೋಗಲ್ಲಾಗ್ಯಾನ. ತಡಿ ಅವ್ನ್ ಕರಿತೀನಿ ತಡಿ. ಏ ಗಿಡ್ಡ, ಏ ಗಿಡ್ಡ, ಬಾಲೆ ಇಲ್ಲಿ.
ಅಪ್ಪ ಅಪ್ಪ, ನಮ್ ಸಾಲಿಗೆ ಹೋಗಂಗಿಲ್ಲ. ನಮ್ ದೋಸ್ತರಿಗೆ ಯಾದಿ ಮ್ಯಾಗ ಶಾದಿ ಮಾಡ್ಕೊಂಡ್ರು ತಿರುಗಿ. ನೀನೇ ಹೇಳಪ್ಪ, ನಾ ಸಾಲಿಗೆ ಹೋಗಿ ಏನ್ ಮಾಡ್ಲಿ? ಶೇಂಗಾ ಟನ್ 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 ಅಂತ ಗಂಟೆ ಹೊಡಿಲಿ ಅಪ್ಪ.
ನಿಮ್ಮ ದೋಸ್ತರು ಲಗ್ನ ಮಾಡ್ಕೊಂಡ್ ಹೋದ್ರ ಏನಾತು ಗಿಡ್ಡ? ನಿನ್ನ ಗರ್ಲ್ ಫ್ರೆಂಡ್ ಅದಾವಲ್ಲ ಕಲ್ಲವ್ವ, ಆಕಿನ್ ಜೋಡಿ ಹೋಗ ಸಾಲಿಗೆ ದಿನ.
ಹೋಗಪ್ಪ ಹೋಗು, ಅಕ್ಕಿ ತಗೊಂಡು ಏನ್ ಮಾಡ್ಲಿ? ಸುಮ್ಮನೆ ನೀನ್ ಬರ ಮೂರ್ ಹೊತ್ತು ಪಾನಿಪುರಿ ಪಾನಿಪುರಿ ಅಂತ ಸಾಯ್ತಾಳ. ಆ ಕಲ್ಲವ್ವ ಪಾನಿಪುರಿ ತಿಂದಾದ್ಮ್ಯಾಗ ಒನ್ ಪ್ಲಸ್ ಮೊಬೈಲ್ನಾಗ ಸೆಲ್ಫಿ ಹೊಡ್ಕೊತ ಕುಂದಿರ್ತಾರ ಮೂರು ಮಕ್ಕಳು ಪಿಸರು. ನನಗೂ ಐಫೋನ್ ಕೊಡಿಸು, ನಾನು ಇನ್ಸ್ಟಾಗ್ರಾಮ್ನಾಗ ರೀಲ್ಸ್ ಮಾಡ್ಕೊತ ಕುಂದಿರ್ತೀನಿ, ಪಬ್ಜಿನೂ ಆಡ್ತೀನಿ.
ಏ, ನನ್ನ ಮೇಲೆ ಆನೆ ಇಟ್ಟೇಳು.
ಯವ್ವ ಯವ್ವ ಯವ್ವ, ನಿನಗ್ಯಾಕ್ ಬೇಕಪ್ಪ ಈ ಐಫೋನ್ ಗಿಫೋನ್? ನೆಟ್ಟಗ್ ಸಾಲಿಗೆ ಹೋಗು ಬಾಡ್ಯಾ.
ಏ ಹುಚ್ಚು ಮುದ್ಕ, ಸುಮ್ ಕುಂದಿರ್ತಾನ, ಬಾಯಂದ್ ಹಲ್ಲು ಮುರಿಯಂಗೆ.
<laughs> No, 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 no. <laughs>